Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಈ ವಿಡಿಯೋ ಆಷಾಢ ಶುಕ್ರವಾರ ದಿನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಆಫೀಸ್ಗೆ ರೆಡಿಯಾಗಿದ್ದೀನಿ. ಇವಾಗ ಟೈಮ್ ಬಂದು ಒಂದು 8:30 ಆಗಿರ್ಬೋದು. ಆ್ಯಂಡ್ ಇವತ್ತು ನಾನು ಫಸ್ಟ್ ಸ್ಯಾರಿ ಹಾಕ್ಕೊಂಡು ಆಫೀಸ್ಗೆ ಹೋಗ್ತಾ ಇದ್ದೀನಿ. ನೋಡಬೇಕು, ಇನ್ಮೇಲೆ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಈ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ದೇವಸ್ಥಾನ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇದೆ. ಅಲ್ಲಿ ಹೋಮ ಇಟ್ಕೊಂಡಿದ್ದಾರೆ, ಪೂಜೆ ಎಲ್ಲ ಮಾಡ್ತಾರೆ. ಅದನ್ನು ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲಿ ದೇವಸ್ಥಾನ ಅಂತ ತೋರಿಸ್ತೀನಿ ಬನ್ನಿ.
ಈ ದೇವಸ್ಥಾನ ನಮ್ಮ ಮನೆಯಿಂದ ಹೊರ್ಗಡೆನೇ ಇದೆ. ನಮ್ಮ ಮನೆ ಹೊರ್ಗಡೆ ನಿಂತ್ಕೊಂಡ್ರೆ ಕಾಣಿಸುತ್ತೆ. ಆ್ಯಂಡ್ ಇಲ್ಲೇ ಇವತ್ತು ಪೂಜೆ ಹೋಮ ಎಲ್ಲ ಇರೋದು. ಅದು ವಿಡಿಯೋ ಏನಾದರೂ ಸಿಕ್ಕಿದ್ರೆ ಅದನ್ನು ಈ ವಿಡಿಯೋದಲ್ಲೇ ಅಟ್ಯಾಚ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆ ಎದ್ದ ಮೇಲೆ ಅವ್ನು ಡೈಲಿ ಹಾಲು ಕುಡಿಬೇಕು. ಎದ್ದ ತಕ್ಷಣ ಹಾಲು ಬೇಕೇ ಬೇಕು ಅವನಿಗೆ.
ಏನು ಬೇಕು ಕಂದ? ಜಿಯಾ ಜಿಯಾ ಆರ್ಬೇಕು ತಾನೆ ನೀರು ಕುಡಿಯೋಕ್ಕೆ. ನಿಂಗೆ ಜಿಯಾ ಕುಡಿಬೇಕು. ಹೆಂಗೆ ಕುಡಿತೀಯವ ಜಿಯಾನ? ಹೆಂಗೆ ಕುಡಿತೀಯ ತೋರಿಸು ಪ್ಲೀಸ್ ಕಂದ. ಹೆಂಗೆ ಕುಡಿತೀಯ, ಹೆಂಗೆ ಕುಡಿತೀಯ ಹೇಳ್ಬೇಕಲ್ಲ. ಹಾಂ, ಆರ್ತೈತಲ್ಲ ನೋಡಲ್ಲಿ. ಆರ ಈಗ ಹಾಕೊಡ್ತೀನಿ, ಹೆಂಗೆ ಕುಡಿತೀಯ ಹೇಳು ಅದಕ್ಕೆ. ಹ್ಞೂ ನೀಟಾಗಿ ಹಿಡ್ಕೊ ಕುಡಿ. ಹ್ಞೂ, ಕುಡ್ಕೋ ಬೇಗ ಬೇಗ. ಚೆಲ್ಕತ್ತೀಯ? ಕುಡ್ದ್ಬಿಟ್ಟಾ? ಹ್ಞೂ.
ಇವತ್ತು ನಮ್ಮ ಮನೆ ಟಿಫನ್ಗೆ ಶಾವಿಗೆ ಖೀರು ಮತ್ತು ಬಿಸಿಬೇಳೆ ಬಾತ್ ಮಾಡಿದ್ದೆ. ಇವತ್ತು ಆಷಾಢ, ಫಸ್ಟ್ ಆಷಾಡ ಶುಕ್ರವಾರ ಅಂತ ಏನಾದರೂ ಸ್ವೀಟ್ ಮಾಡಬೇಕಂತ ಶಾವಿಗೆ ಖೀರು ಮಾಡಿದ್ದೆ. ಆ್ಯಂಡ್ ಬಿಸಿಬೇಳೆ ಬಾತ್ ಅಂದರೆ ನಂಗೆ ತುಂಬ ಇಷ್ಟ, ಅದನ್ನು ಮಾಡಿದ್ದೆ ಇವತ್ತು. ಟೇಸ್ಟ್ ಎರಡೂ ಚೆನ್ನಾಗಿತ್ತು. ಶಾವಿಗೆ ಸ್ವಲ್ಪ ಸ್ವೀಟ್ ಕಡಿಮೆ ಇತ್ತು.
ಇವ್ರನ್ನ ನೀವು ನೋಡಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲೆಲ್ಲ ವೀಡಿಯೋ ಮಾಡ್ತಾರೆ. ಇವರು ನಾನು ಹೋಗೋ ಟ್ರೈನಲ್ಲೇ ಇದ್ದರು. ಅವ್ರನ್ನೂ ಮಾತಾಡಿಸ್ದೆ, ಅವ್ರ ಜೊತೆ ಫೋಟೋನೂ ತಗೊಂಡೆ. ಆ್ಯಂಡ್ ಅವರು ಟ್ರೈನಲ್ಲಿ ಲೂಡೋ ಆಡ್ತಾಯಿದ್ರು, ಹಾಗಾಗಿ ಫೋಟೋ ತಗೊಂಡೆ. ಇದು ನಮ್ಮ ಮನೆ ಎದುರುಗಡೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಡೆಕೋರೇಷನ್ ಮಾಡಿದ್ದು ಆ್ಯಂಡ್ ಅಭಿಷೇಕ ಮಾಡ್ತಾಯಿದ್ರು. ಆದಮೇಲೆ ಹೋಮ ಅದೆಲ್ಲ ಕ್ಲಿಪ್ಪಿಂಗ್ಸ್ ಇಲ್ಲಿ ಆ್ಯಡ್ ಮಾಡಿದ್ದೀನಿ.
जय दुर्गे। ॐ देव्युवाच स्वाहा।
ॐ एभ्यस्तवैश्च मां नित्यं स्तोष्यते यः समाहितः तस्याहं सकलां बाधां शमयिष्याम्यय न संशयं स्वाहा।
ॐ मधुकैटभनाशं च महिषासुरघातनम्।
ಆಫೀಸ್ ಮುಗಿಸ್ಕೊಂಡು ಟ್ರೈನ್ ಇವತ್ತು ಬೇಗನೆ ಬಂದೆ, 5:15 ಟ್ರೈನ್ಗೆ ಬಂದೆ. ಅಷ್ಟರಲ್ಲಿ ಯದು ಮತ್ತು ಕಾರ್ತಿ ಬಂದು ವೆಯ್ಟ್ ಮಾಡ್ತಾಯಿದ್ರು. ಯದು ಯಾವಾಗಲೂ ನಾನು ಕರ್ಕೊಂಡು ಹೋಗೋಕೆ ಬರಲೇಬೇಕು, ಸಾಯಂಕಾಲ ಆಯಿತು ಅಂದರೆ ನಡಿ ಅಮ್ಮನ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಇರ್ತಾನೆ. ಅವನು ಬಂದಿದ್ದ. ಎಲ್ಲ ಬೇಗ ಊರಿಗೆ ಹೋದ್ವಿ. ಹಾಗೆ ಗದ್ದೆ ಹತ್ರ ಹೋದ್ವಿ ಡೈರೆಕ್ಟಾಗಿ. ಅಲ್ಲಿ ಟ್ಯಾಕ್ಟ್ರಿ ಇತ್ತು. ಕಾರ್ತಿ ಸ್ವಲ್ಪ ಉಳ್ತಾಯಿದ್ರು, ಅದಕ್ಕೆ ನಾನೊಂದು ರೌಂಡ್ ಕೂತ್ಕೊಳ್ತೀನಿ ಅಂತ ನಾನು ಯದು ಇಬ್ಬರೂ ಒಂದು ರೌಂಡ್ ಕೂತ್ಕೊಂಡು ಆದಮೇಲೆ ಮನೆ ಹತ್ರ ಬಂದ್ವಿ. ಅಲ್ಲಿಂದ ಬಂದು ನಾವು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಈ ರೀತಿ ಅಲಂಕಾರ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು.
ಎದ್ದು ಬಾಯ್.
ಅಲ್ಲಾಗೆ ಪ್ರಸಾದನೂ ಕೊಟ್ಟರು. ನಾನು, ಯದು, ಕನು ಆ್ಯಂಡ್ ಅಚ್ಚು ಎಲ್ಲರೂ ಕುತ್ಕೊಂಡು ಅಲ್ಲೇ ಪ್ರಸಾದ ತಿನ್ಕೊಂಡು ಆದ್ಮೇಲಿಂದ ಮನೆಗೆ ಬಂದ್ವಿ.
ಅಚ್ಚುಮ್ಯಾನ್.
ಯದು ಅವ್ರ ಅಣ್ಣಂದಿರ ಕೈಲಿ ಊಟ ತಿನ್ಸ್ಕೊತಾ ಇದ್ದ. ಕನು ಇವಾಗ ನೀನು
ತಿನ್ಸು ಮಗ್ನ ಕಣ.
ಬಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಇದೇ ಥರ ಹೊಸ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.